ಹಿಂದಿನ ಕಾಲದಿಂದಲೂ ಜನರ ಅಚ್ಚುಮೆಚ್ಚಿನ ಮಾಧ್ಯಮಗಳಲ್ಲಿ ರೇಡಿಯೋ ಕೂಡ ಒಂದು. ರೇಡಿಯೋಗಳಲ್ಲಿ ಬೃಹತ್ ಗಾತ್ರದ ವಾಲ್ಟ್ ರೇಡಿಯೋದಿಂದ ಚಿಕ್ಕ ಟ್ರಾನ್ಸಿಸ್ಟರ್ವರೆಗೆ ನೂರಾರು ಬಗೆಯ ರೇಡಿಯೋಗಳನ್ನು ಬೆಂಗಳೂರಿನ ಉದಯ್ ಕಲಬುರಗಿ ಸಂಗ್ರಹಿಸಿ ಮ್ಯೂಸಿಯಂ ಮಾಡಿದ್ದಾರೆ. ಈ ಕುರಿತು ಒಂದು ವರದಿ.
ಆಕಾಶವಾಣಿ ಸಿಗ್ನೇಚರ್ ಟ್ಯೂನ್. ಈ ಸಂಗೀತ ಕಿವಿಗೆ ಬೀಳುತ್ತಿದ್ದಂತೆ ನಾವು ರೇಡಿಯೋದಲ್ಲಿ ಕೇಳಿದ ನಮ್ಮ ಮೆಚ್ಚಿನ ಚಿತ್ರಗೀತೆ, ಮನದಲ್ಲಿ ಅಚ್ಚಳಿಯದೆ ಉಳಿದಿರುವ ಮಹತ್ವದ ಸುದ್ದಿ, ಟಿವಿ ಬರುವ ಮೊದಲು ರೇಡಿಯೋಗೆ ಕಿವಿ ಹಚ್ಚಿ ಕೇಳುತ್ತಿದ್ದ ಕ್ರಿಕೆಟ್ ಕಾಮೆಂಟರಿ ಎಲ್ಲವೂ ನೆನಪಾಗತ್ತೆ. ಇಂತಹ ನೆನಪಿನ ಗಣಿಯಿಂದ ಎದ್ದು ಬರುವ ರೇಡಿಯೋದಲ್ಲಿ ನೂರಾರು ಬಗೆಯಿದೆ. ಬೃಹತ್ ಗಾತ್ರದ ವಾಲ್ವ್ ರೇಡಿಯೋದಿಂದ ಅಂಗೈ ಅಗಲದ ಚಿಕ್ಕ ಟ್ರಾನ್ಸಿಸ್ಟರ್ ವರೆಗೆ ನೂರಾರು ಬಗೆಯ ರೇಡಿಯೋಗಳನ್ನ ಸಂಗ್ರಹಿಸಿ ಬೆಂಗಳೂರಿನ ಬಸವೇಶ್ವರ ನಗರದ ಕೆಎಚ್ಬಿ ಕಾಲೋನಿಯಲ್ಲಿ ಮ್ಯೂಸಿಯಂ ಮಾಡಿರುವ ಬೆಂಗಳೂರಿನ ರೇಡಿಯೋ ಪ್ರೇಮಿ ಉದಯ್ ಕಲಬುರಗಿ ಬಾಲ್ಯದ ನೆನಪುಗಳನ್ನ ಮೆಲುಕು ಹಾಕುವಂತೆ ಮಾಡಿದ್ದಾರೆ.
ನನ್ನ ಕನಸಿನ ಒಂದು ಶಾರ್ಟ್ ವೇವ್ ರೇಡಿಯೋ ಮ್ಯೂಸಿಯಂ ಮಾಡಿದ್ದೀನಿ. ಈಗಿನ ಮಕ್ಕಳಿಗೆ, ಈಗಿನ ಯಂಗರ್ ಜನ್ರೇಷನ್ಗೆ ರೇಡಿಯೋಗಳಂದರೆ ಏನು ಅಂತ ತೋರಿಸೋದಕ್ಕೆ ಒಂದು ಚಿಕ್ಕ ಪ್ರಯತ್ನ. ನನ್ನ ಹತ್ರ ಇನ್ನೊಂದು ವಿಶೇಷವಾದ ರೇಡಿಯೋ ಇದೆ, ವರ್ಲ್ಡ್ ವಾರ್ ರೇಡಿಯೋ ಇದು, ಮಾರ್ಕೋನಿ R1155 ಅಂತ. ತುಂಬ ಕಾಂಪ್ಲೆಕ್ಸ್ ರೇಡಿಯೋ. ಈ ರೇಡಿಯೋದಲ್ಲಿ ಟ್ರಾನ್ಸ್ಮಿಟರ್ನೂ ಇದೆ, ರಿಸೀವರ್ನೂ ಇದೆ. ಆಮೇಲೆ ಇಷ್ಟು ಕಾಂಪ್ಲೆಕ್ಸ್ ಇದೆ ಅಂದರೆ ಅದನ್ನು ರಿಸ್ಟೋರ್ ಮಾಡೋಕ್ಕೆ ಕೂತ್ಕೊಂಡ್ರೆ ಅಟ್ಲೀಸ್ಟ್ 2 ರಿಂದ 3 ತಿಂಗಳು ಬೇಕು ಅಂತ ಹೇಳ್ತಾರೆ. UKನಲ್ಲಿ ಒಬ್ಬರು ಮಾಡಿದ್ದಾರೆ. ಸೊ ಇವೆಲ್ಲ ಸಿಗೋದು ತುಂಬ ರೇರ್. ಆ ಟೈಮ್ನಲ್ಲಿ ಯಾವುದೋ ಬಾಂಬರ್ನಲ್ಲಿತ್ತು ಅದು, ಅದನ್ನು ಹೆಂಗೋ ಉಳ್ಕೊಂಡು ಇಂಡಿಯಾಗೆ ಬಂದಿದೆ, <laughs> ನನ್ನ ಹತ್ರ ಬಂದಿದೆ. ಇಲ್ಲಿ ಒಂದು ರೇಡಿಯೋ ಇದೆ, ಇದು ಡಾಕ್ಟರ್ ರಾಜ್ಕುಮಾರ್ ಅವರು ಚೂರಿ ಚಿಕ್ಕಣ್ಣದಲ್ಲಿ ಒಂದು ಹಾಡಿನಲ್ಲಿ ಯೂಸ್ ಮಾಡಿರುವಂಥ ರೇಡಿಯೋ ಇದು.
ಹಲವು ವರ್ಷಗಳ ಕಾಲ ಮನೆಯಲ್ಲಿ ಉಲಿಯುತ್ತಾ ಸಂಗೀತ, ಸುದ್ದಿ, ಸಮಾಚಾರ ಬಿತ್ತರಿಸಿ ಕೊನೆಗೆ 1980ರಿಂದಲೂ ಕೆಟ್ಟು ಮೂಲೆ ಸೇರಿದ್ದ ಹಳೆ ರೇಡಿಯೋಗಳನ್ನ ಸಂಗ್ರಹಿಸಿ ತಾವೇ ರಿಪೇರಿ ಮಾಡಿ ಅವುಗಳಿಗೆ ಮರುಜೀವ ನೀಡಿ ಮತ್ತೆ ಕಾರ್ಯನಿರ್ವಹಿಸುವಂತೆ ಮಾಡುವ ಮೂಲಕ ಶಾರ್ಟ್ ವೇವ್ ರೇಡಿಯೋ ಮ್ಯೂಸಿಯಂ ಅನ್ನೇ ನಿರ್ಮಿಸಿದ್ದಾರೆ. ಈ ಮ್ಯೂಸಿಯಂನಲ್ಲಿ ಅಪರೂಪದ 120ಕ್ಕೂ ಹೆಚ್ಚು ರೇಡಿಯೋಗಳ ಸಂಗ್ರಹವಿದೆ.
ಇದರಲ್ಲಿ ಇದೊಂದು ಚಿಕ್ಕದು ರೇಡಿಯೋ ಇದೆ. ಇದಕ್ಕೆ ನಾನು ಹೇಳೋದು ಅಂದರೆ All India Radio signature tune. ಇದನ್ನು ಕಾಂಪೋಸ್ ಮಾಡಿದರು ವಾಲ್ಟರ್ ಕುಫ್ಮನ್ ಅಂತ. ತುಂಬ ವಿಶೇಷವಾದ ಟ್ಯೂನ್ ಅದು. ಯಾಕಂದರೆ ಅದರಲ್ಲಿ ಹೋಪ್ ಇದೆ, ಅಂದರೆ ನಿಮಗೆ ಹೋಪ್ ಇದೆ, ದುಃಖ ಇದೆ, ಖುಷಿ ಕೊಡುತ್ತೆ. ಅದನ್ನೆಲ್ಲ ಇನ್ನೂವರೆಗೂ 1938ರಿಂದ ಆಲ್ ಇಂಡಿಯಾ ರೇಡಿಯೋದವರು ಇನ್ನೂವರೆಗೂ ಅದನ್ನು ಸಿಗ್ನೇಚರ್ ಟ್ಯೂನ್ ಅಂತ ಇಟ್ಕೊಂಡಿದ್ದಾರೆ.
ಈ ಅಪರೂಪದ ರೇಡಿಯೋ ಮ್ಯೂಸಿಯಂ ಅನ್ನ ನೋಡಲು ನಿತ್ಯ ವಿದ್ಯಾರ್ಥಿಗಳು, ಸಾರ್ವಜನಿಕರು ಆಗಮಿಸುತ್ತಾರೆ. ಸ್ಥಳೀಯರು ಈ ಬಗ್ಗೆ ಹೇಳುವುದು ಹೀಗೆ.
ಇದು ನೋಡ್ತಾ ಇದ್ದರೆ ನನ್ನ ಬಾಲ್ಯದ ನೆನಪುಗಳು ನನಗೆ ಮತ್ತೆ ಮರುಕಳಿಸ್ತಾ ಇದೆ. ನಾವು ಸಣ್ಣವರಿದ್ದಾಗ ಆ ರೇಡಿಯೋನ ಹೆಗಲ ಮೇಲೆ ಹೊತ್ಕೊಂಡು ಕೇಳ್ತಾ ಇದ್ದಿದ್ದು, ಆಕಾಶವಾಣಿಯಿಂದ ಕೇಳ್ತಾ ಇದ್ದ ಹಾಡುಗಳು ತುಂಬ ಆನಂದಕರವಾಗ್ತಾಯಿತ್ತು. ಸಿಲೋನ್ನಿಂದ ಬರ್ತಾಯಿದ್ದ ಬಿಟ್ಟು ಬಿಟ್ಟು ಬರ್ತಾಯಿದ್ದ ಹಾಡುಗಳು ತುಂಬ ಮಜವಾಗಿತ್ತು. ಇದನ್ನೆಲ್ಲ ನೋಡ್ತಿದ್ರೆ ನಮಗೆ ತುಂಬ ಸಂತೋಷ ಆಗ್ತಾಯಿದೆ.
ಬಹಳ ಒಂದು ಚೆನ್ನಾಗಿ ಒಂದು ಇದನ್ನು ಸಂಗ್ರಹಣೆ ಮಾಡಿದ್ದಾರೆ. ಓಲ್ಡ್ is gold ಅಂತ ಹೇಳಿದ ಹಾಗೆ ನೋಡಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಏನು ನಮ್ಮ ಜೀವನದಲ್ಲಿ ಹಿಂದೆಲ್ಲ ಅನುಭವಿಸಿದ್ದೀವಿ ಅದೆಲ್ಲ ಪುನಃ ನನಗೆ ಇಲ್ಲಿ ಬಂದಾಗ ಮೆಲ್ಕಾಕುವ ಹಾಗೆ ಬಹಳ ಒಂದು ಸಂತೋಷ ಆಗ್ತಾ ಇದೆ.
ತಮ್ಮ ನಿವಾಸದಲ್ಲಿ ರೇಡಿಯೋಗಳನ್ನು ಇಡಲೆಂದೇ ಉದಯ್ ಅವರು ಒಂದು ಕೊಠಡಿಯನ್ನ ಮೀಸಲಿಟ್ಟಿದ್ದಾರೆ. ಉಕ್ಕಿನ ಪತ್ತಿಗೆಗಳ ಮೇಲೆ ಈ ರೇಡಿಯೋಗಳನ್ನ ಜೋಡಿಸಿಟ್ಟಿದ್ದು, ಅವುಗಳ ಮೇಲೆ ತಯಾರಿಸಿದ ಕಂಪನಿಯ ಹೆಸರು, ತಯಾರಾದ ವರ್ಷ, ಬೋರ್ಡ್ನ ತಾಂತ್ರಿಕ ನಕ್ಷೆ ಇನ್ನಿತರ ವಿಶೇಷತೆಯನ್ನೂ ಪ್ರದರ್ಶಿಸಿದ್ದಾರೆ. Vatican, America, Madras, Bombay, Ankara, Moscow, Ceylon, Delhi, BBC radio ತರಂಗಾಂತರಗಳನ್ನೂ ಬಿತ್ತರಿಸುತ್ತಿದ್ದ ಅಪರೂಪದ ರೇಡಿಯೋ ಇಂದಿಗೂ ಇಲ್ಲಿ ಉಳಿಯುತ್ತದೆ. ರೇಡಿಯೋ ಒಂದು ಕಾಲದಲ್ಲಿ ಐಷಾರಾಮಿ ವಸ್ತುವಾಗಿತ್ತು. ಹೀಗಾಗಿ ರೇಡಿಯೋ ಬಳಕೆಗೆ ಪರವಾನಗಿ ಪಡೆದು ಮನರಂಜನಾ ತೆರಿಗೆ ಪಾವತಿಸಬೇಕಿತ್ತು. ಈ ರೀತಿ ತೆರಿಗೆ ಪಾವತಿಸಿದ ರಸೀತಿಗಳೂ ಇಲ್ಲಿವೆ. ರೇಡಿಯೋಗಳ ಜೊತೆಗೆ ಗ್ರಾಮಫೋನ್ ಯಂತ್ರಗಳು, ರೇಡಿಯೋ ಜಾಹೀರಾತುಗಳು, ಮನೆ ಮಂದಿಯೆಲ್ಲ ಒಟ್ಟಿಗೆ ಕುಳಿತು ರೇಡಿಯೋ ಕೇಳುತ್ತಿದ್ದ ಚಿತ್ರ ಇತ್ಯಾದಿಗಳನ್ನ ಇಲ್ಲಿ ಪ್ರದರ್ಶನಕ್ಕಿಡಲಾಗಿದೆ. ಹಲವು ದಶಕಗಳ ಕಾಲ ಹೃನ್ಮನ ಸೆಳೆದು ಈಗ ಅಪರೂಪವಾಗಿರುವ ರೇಡಿಯೋಗಳನ್ನ ಸಂಗ್ರಹಿಸಿ ಇಂದಿನ ಪೀಳಿಗೆಗೆ ಗತವೈಭವದ ಗಾತೆ ಹೇಳುವ ಉದಯ್ ಕಲಬುರ್ಗಿ ಅವರಿಗೆ ಅಭಿನಂದನೆ ಸಲ್ಲಬೇಕು ಅಲ್ಲವೇ?